ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ನಮ್ಮ ಯಶೋಧರೆ ಪ್ರಾಡಕ್ಟ್ಸ್ಗಳನ್ನ ನೀವೆಲ್ಲ ತುಂಬಾ ಜನ ಬಳಸ್ತಾ ಇದ್ದೀರಾ. ಯಶೋಧರೆ ಹೇರ್ ಆಯಿಲ್ ಇರ್ಬೋದು, ಫೇಸ್ ಪ್ಯಾಕು, ಮಾಲ್ಟ್ ಪೌಡರು, ಸೀಗೆಕಾಯಿ ಪೌಡರು, ವೆಯ್ಟ್ ಲಾಸ್ ಪೌಡರು ಎಲ್ಲವನ್ನ ತುಂಬಾ ಜನ ಬಳಸ್ತಾ ಇದ್ದೀರಾ. ಎಲ್ರ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಪ್ರಾಡಕ್ಟ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ. ತುಂಬಾ ಒಳ್ಳೆ ಮಾತುಗಳನ್ನ ಹೇಳ್ತಿರ್ತೀರಾ, ಇದೇ ಕ್ವಾಲಿಟಿ ಮೇಂಟೈನ್ ಮಾಡಿ ಅಂತ ಹೇಳ್ತಿರ್ತೀರಾ. ಇನ್ನೂ ಏನಾದ್ರೂ ಪ್ರಾಡಕ್ಟ್ ನೀವು ಪ್ರಿಪೇರ್ ಮಾಡಿದ್ರೆ ದಯವಿಟ್ಟು ತಿಳಿಸಿ, ನಾವು ತಗೊಳ್ತೀವಿ ಅಂತ ಕೂಡ ಹೇಳ್ತೀರಾ. ಈಗ ಅದೇ ರೀತಿ ನಮ್ಮ ಒಂದು ಯಶೋಧರೆ ಪ್ರಾಡಕ್ಟ್ಸ್ಗೆ ಒಂದು ಹೊಸ ಪ್ರಾಡಕ್ಟ್ ಮತ್ತೆ ಜಾಯಿನ್ ಆಗ್ತಾ ಇದೆ. ಯಾವ್ದಪ್ಪ ಅಂದ್ರೆ ಆಲ್ರೆಡಿ ತುಂಬಾ ಜನಕ್ಕೆ ಗೊತ್ತಿದೆ, ಯಶೋಧರೆ joint pain ಆಯಿಲ್. ಈ ಒಂದು joint pain ಆಯಿಲ್ನಿಂದ ನಿಮ್ಮ ಮಂಡಿಯಲ್ಲಿ ಮತ್ತೆ ಸೊಂಟದಲ್ಲಿ, ಕೈಗಳಲ್ಲಿ, ತೋಳುಗಳಲ್ಲಿ ಈ ರೀತಿ ಪೇಯ್ನ್ ಇದ್ರೆ, ಎಲ್ಲ ಜಾಯಿಂಟ್ಸ್ ಅಲ್ಲೂ, ಯಾವುದೇ ಜಾಯಿಂಟ್ಸ್ ಅಲ್ಲೂ ನಿಮ್ಗೆ ಪೇಯ್ನ್ ಇದ್ರೆ ಅದನ್ನ ಇದು ಕಡಿಮೆ ಮಾಡುತ್ತೆ. arthritis ನಂತಹ ಸಮಸ್ಯೆ ಇದ್ರೂ ಕೂಡ ಇದನ್ನ ನೀವು ಯೂಸ್ ಮಾಡ್ಬೋದು. ಈ ಆಯಿಲ್ನಿಂದ ಮಸಾಜ್ ಮಾಡ್ಕೊಂಡ್ರೆ ನೋವು ನಿವಾರಣೆ ಆಗತ್ತೆ. ನಿಮ್ಮ ದೇಹದ ಯಾವುದೇ ಭಾಗದಲ್ಲಿ ನೋವಿದ್ರೂ ಇದನ್ನ ಅಪ್ಲೈ ಮಾಡಿ ಮಸಾಜ್ ಮಾಡಿ, ಐದು ನಿಮಿಷಗಳ ಕಾಲ ಮಸಾಜ್ ಮಾಡಿ. ಹೇಗೆ ಬಳಸೋದು ಅಂತ ಕೂಡ ಹೇಳ್ತೀನಿ. ಸ್ವಲ್ಪ ಆಯಿಲ್ನ ತಗೊಂಡು ಬಿಸಿ ಮಾಡಿ, ಸ್ವಲ್ಪ ಬೆಚ್ಚಗಿರೋ ಆಯಿಲ್ನ ಅಪ್ಲೈ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಐದು ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜ್ ಮಾಡಿಕೊಂಡು ಒಂದ್ ಗಂಟೆ ಹಾಗೆ ಬಿಟ್ಬಿಡಿ ಅದನ್ನ. ನಂತರ ಸ್ವಲ್ಪ ಬಿಸಿ ನೀರಲ್ಲ, ಅಂದ್ರೆ ಸ್ವಲ್ಪ ಜಾಸ್ತಿ ಬಿಸಿ ನೀರಲ್ಲೇ ತೊಳಿರಿ, ಯಾಕೆಂದ್ರೆ ಸ್ವಲ್ಪ ಜಿಡ್ಡಿರುತ್ತೆ. ಸೀಗೆಕಾಯಿ ಅಥವಾ ಕಡಲೆ ಹಿಟ್ಟು ಅಥವಾ ಸೋಪನ್ನ ಹಾಕೊಂಡು ಉಜ್ಜಿ ನೀವು ವಾಶ್ ಮಾಡ್ಕೊಳ್ಬಹುದು. ತೊಳೆದ್ ಬಿಟ್ರೆ ಸಾಕು, ನೋವು ನಿವಾರಣೆ ಆಗುತ್ತೆ. ಪ್ರತಿನಿತ್ಯ ಬಳಸಿ ನೋವು ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದ್ ನಾಲ್ಕು ಸಲ ಬಳಸೋಷ್ಟೊತ್ತಿಗೆ ನಿಮ್ಗೆ ವ್ಯತ್ಯಾಸ ಗೊತ್ತಾಗ್ಬಿಡತ್ತೆ, ತುಂಬಾನೇ ಡಿಫ್ರೆನ್ಸ್ ಗೊತ್ತಾಗತ್ತೆ. ಇದುವರೆಗೂ ನೀವು ಯಾವುದೇ ಒಂದು ಈ ರೀತಿ joint pain ಆಯಿಲ್ ಇರ್ಬೋದು, ರೆಮಿಡಿ ಇರ್ಬೋದು, ಬೇರೆ ಯಾವ್ದು ಹೋಮ್ ರೆಮಿಡೀಸ್ ಇರ್ಬೋದು ಟ್ರೈ ಮಾಡಿದ್ರು ನಿಮ್ಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ಇದರಿಂದ ಖಂಡಿತ ರಿಸಲ್ಟ್ ಸಿಗುತ್ತೆ, ಟ್ರೈ ಮಾಡ್ಬೋದು. ಅಂತಹ ಒಳ್ಳೆ ಗಿಡಮೂಲಿಕೆಗಳನ್ನ ಬಳಸಿ ಈ ಒಂದು ಆಯಿಲ್ನ ನಾವು ಪ್ರಿಪೇರ್ ಮಾಡಿದೀವಿ ಸ್ನೇಹಿತರೆ. ಇದ್ರ ಪ್ರೈಸನ್ನ ನೀವು ತಿಳ್ಕೊಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ ಮುಖಾಂತರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಜನ ಹೀಗೆ ಹೇಳಿ ಅಂತ ಕೇಳ್ತಾರೆ, ಸೊ ಇಲ್ಲ ಬೇಡ, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇದ್ರ ಪ್ರೈಸ್ನ ನಾವು ತಿಳಿಸ್ತೀವಿ. ತುಂಬಾ ಜನಕ್ಕೆ ಆಲ್ರೆಡಿ ವಾಟ್ಸಪ್ ಅಲ್ಲೆಲ್ಲ ಯಾರು ನಮ್ಮ ಕಾಂಟ್ಯಾಕ್ಟ್ಸ್ ಅಲ್ಲಿ ಇದ್ದಾರೆ ಅವರೆಲ್ರಿಗೂ ಪ್ರೈಸ್ ಗೊತ್ತಾಗಿದೆ. ಸೊ ಯಾರು ಇನ್ನೂ ನೋಡಿಲ್ಲ, ಇವಾಗ ಈ ವಿಡಿಯೋವನ್ನ ನೋಡ್ತಿದ್ದೀರಾ, ಯಾರಿಗಿದ್ರ ಪ್ರೈಸ್ ಇನ್ನೂ ಗೊತ್ತಿಲ್ಲ ಅಂದ್ರೆ ನೀವು ನಮ್ಮನ್ನ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೂ ನಮ್ಮ ಹತ್ರ ಹೇರ್ ಆಯಿಲ್ ಸಿಗುತ್ತೆ, ಫೇಸ್ ಪ್ಯಾಕು, ಮತ್ತೆ ಪಿಗ್ಮೆಂಟೇಷನ್ ಇರೋರಿಗೆ ತುಂಬಾ ಜನ ಪಿಗ್ಮೆಂಟೇಷನ್ ಇರುವಂತವ್ರು ಹೇಳ್ತಿದ್ದಾರೆ ಪಿಗ್ಮೆಂಟೇಷನ್ ಕ್ಲಿಯರ್ ಆಗ್ತಾ ಇದೆ, ಹೋಗ್ತಾ ಇದೆ, ತುಂಬಾ ಚೆನ್ನಾಗಿದೆ ಅಂತ. ಇನ್ನು ಮಾಲ್ಟ್ ಪೌಡರ್ ಅಂತೂ ತುಂಬಾ ಜನ ಇಷ್ಟಪಡ್ತಿದ್ದಾರೆ. ಸೊ ವೆಯ್ಟ್ ಲಾಸ್ ಪೌಡರ್ ಕೂಡ ಅಷ್ಟೇ, ನಾವು ವೆಯ್ಟ್ ಲಾಸ್ ತೂಕ ಕಡಿಮೆ ಆಗಬೇಕು ಅಂತ ಮಾಡಿರುವಂಥ ಪೌಡರ್, ಆದರೆ ಅದರಿಂದ ಇನ್ನೂ ಬೇರೆ ಬೇರೆ ರೀತಿಯ ಬೆನಿಫಿಟ್ಸ್ ಎಲ್ಲ ಸಿಗ್ತಾ ಇದೆ ತುಂಬಾ ಜನಕ್ಕೆ. ತುಂಬಾ ಹೊಟ್ಟೆ ನೋವು ಬರ್ತಾ ಇತ್ತು, ಪ್ರತಿದಿನ ಯಾಕೋ ಹೊಟ್ಟೆಯನ್ನ ನೋವು ಇರ್ತಿತ್ತು, ಡಿಸ್ಕಂಫರ್ಟ್ ಇರ್ತಿತ್ತು, ಅದೆಲ್ಲ ಸರಿ ಹೋಗ್ತಿದೆ. ನನ್ ನಾನೊಬ್ಳು ಕುಡಿಯೋಣ ಅಂತ ತಗೊಂಡೆ, ಮನೆ ಮಂದಿ ಎಲ್ಲ ಕುಡಿತಿದೀವಿ, ತುಂಬಾ ಚೆನ್ನಾಗಿದೆ ಇದು, ಕಾಫಿ ಟೀ ಬಿಟ್ಟು ಇದನ್ನೇ ಕುಡಿಯಕ್ ಶುರು ಮಾಡಿದೀವಿ ಅಂತ ತುಂಬಾ ಜನ ಹೇಳ್ತಾರೆ. ಒಂದು ಕಷಾಯ ಪೌಡರ್ ತರ ಯೂಸ್ ಮಾಡ್ಕೊಳ್ತಾ ಇದೀವಿ ವೆಯ್ಟ್ ಲಾಸ್ ಪೌಡರ್ನ, ತುಂಬಾ ಬೆನಿಫಿಟ್ ಇದೆ ಅಂತ ಎಲ್ಲ ಹೇಳ್ತಿರ್ತಾರೆ. ಸೊ ತುಂಬಾ ಖುಷಿ ಆಗತ್ತೆ ನಮ್ಮ ಪ್ರಾಡಕ್ಟ್ ಇಂದ ನಿಮ್ಮೆಲ್ರಿಗೂ ಉಪಯೋಗ ಆದ್ರೆ ಸಾಕು. ಯಾಕೆಂದ್ರೆ ನೀವು ದುಡ್ಡು ಕೊಟ್ಟು ತಗೊಂಡಿರ್ತೀರಾ. ಸೊ ಯಾರಾದ್ರೂ ನನ್ಗೆ ಕಾಲ್ ಮಾಡಿ ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವೇನು ದುಡ್ಡು ಕೊಟ್ಟಿರ್ತೀರ ಅದಕ್ಕಿಂತ ನನಗೆ ನೀವು ಹೇಳೋ ಮಾತುಗಳಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ thank you ಅಂತ ಹೇಳ್ತಾ, ಪ್ರಾಡಕ್ಟ್ ಬೇಕಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ. Thank you.